I am drinking water. ನಾನು ನೀರನ್ನು ಕುಡಿಯುತ್ತಾ ಇದ್ದೇನೆ. I am drinking the water. ನಾನು ನೀರನ್ನು ಕುಡಿಯುತ್ತಾ ಇದ್ದೇನೆ. I am watching T V. ನಾನು ಟಿವಿ ನೋಡ್ತಾ ಇದ್ದೇನೆ. I am watching T V. ನಾನು ಟಿವಿಯನ್ನು ನೋಡ್ತಾ ಇದ್ದೇನೆ. I am cooking. ನಾನು ಅಡಿಗೆ ಮಾಡುತ್ತಾ ಇದ್ದೇನೆ. I am cooking. ನಾನು ಅಡಿಗೆ ಮಾಡುತ್ತಿದ್ದೇನೆ. I am cleaning the house. ನಾನು ಮನೆಯನ್ನು ಸ್ವಚ್ಛ ಮಾಡುತ್ತಿದ್ದೇನೆ. I am reading a book. ನಾನು ಪುಸ್ತಕವನ್ನು ಓದುತ್ತಾ ಇದ್ದೇನೆ. I am washing the dishes. ನಾನು ಪಾತ್ರೆ ತೊಳೆಯುತ್ತಿದ್ದೇನೆ. I am taking a shower. ನಾನು ಸ್ನಾನ ಮಾಡುತ್ತಿದ್ದೇನೆ.